ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಮರೆಯದೆ ಕ್ಲಿಕ್ ಮಾಡಿ. ನಂತರ ಮೇಲಿರುವಂತಹ ಬೆಲ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಹಲೋ ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಆನ್ಲೈನ್ನಲ್ಲಿ ಯಾವುದೇ ಆ್ಯಪ್ನ ಸಹಾಯವಿಲ್ಲದೆ ನಾವು ಮೊಬೈಲ್ನಲ್ಲಿ ಯಾವ ರೀತಿ GAME ಆಡಬೇಕೆನ್ನುವುದನ್ನು ನಾನು ಹೇಳ್ಕೊಡ್ತೇನೆ. ಇಂದಿನ ದಿನಗಳಲ್ಲಿ ಈ ಒಂದು GAME ಆಡಬೇಕು ಅಂತ ಹೇಳಿದರೆ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಬೇಕು. ಒಂದೊಂದು ಆ್ಯಪ್ ಐವತ್ತು, ನೂರು, ನೂರೈವತ್ತು ಎಮ್ ಬಿಗಳಿರ್ತವೆ. ಆದ್ದರಿಂದ ನಮಗೆ ಈ ಒಂದು ಸ್ಟೋರೇಜ್ ಫುಲ್ ಆಗುತ್ತೆ. ಆದ್ದರಿಂದ ನಮಗೆ GAME ಆಡಲಿಕ್ಕೆ ತೊಂದರೆ ಆಗುತ್ತೆ. ಅಷ್ಟು ಮಾತ್ರವಲ್ಲದೆ ನಮ್ಮ ಮಕ್ಕಳು ಕೂಡ ಮೊಬೈಲ್ ಮನೇಲಿಟ್ಟಾಗ ಈ ಒಂದು ಆ್ಯಪನ್ನ ಯೂಸ್ ಮಾಡಿಕೊಂಡು GAME ಆಡಿ ನಮ್ಮಲ್ಲಿರ್ತಕ್ಕಂಥ ಬ್ಯಾಟ್ರಿ ಖಾಲಿ ಮಾಡ್ತವೆ. ಅದಕ್ಕಾಗಿ ಇದೆಲ್ಲವನ್ನು ತಪ್ಪಿಸಲಿಕ್ಕೆ ನಾವು ಯಾವುದೇ ಆ್ಯಪ್ನ ಸಹಾಯವಿಲ್ಲದೆ, ಯಾವುದೇ ಆನ್ಲೈನ್ನ ಸಹಾಯವಿಲ್ಲದೆ ಯಾವ ರೀತಿ GAME ಆಡಬೇಕೆನ್ನೋದನ್ನು ನಾನು ತೋರಿಸ್ಕೊಡ್ತೇನೆ. ಇಲ್ಲಿ ನೀವು ನೀವು ನೋಡ್ಬೋದು, ನಾನು ಯಾವುದೇ ರೀತಿಯಾದಂಥ ನೆಟ್ಟನ್ನು ನಾನು ಆನ್ ಮಾಡಿಲ್ಲ, ನೆಟ್ ಆಫ್ ಆಗಿದೆ. ಇಲ್ಲಿ ನಿಮಗೆ ಆ್ಯಪ್ ಕಾಣ್ತಾ ಇದೆ, ಕ್ರೋಮ್ ಎನ್ನುವಂಥ ಆ್ಯಪ್ ಕಾಣ್ತಾ ಇದೆ. ಇಲ್ಲಿ ಇದರ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಮಗೆ ಓಪನ್ ಆಗುತ್ತೆ. ನಂತರದಲ್ಲಿ ನಾವು ಇಲ್ಲಿ ಏನಾದರೂ ಸುಮ್ಮನೆ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಸುಮ್ಮನೆ ಈಗ ಇದರಲ್ಲಿ ಎಂಟರ್ ಮಾಡಿದ ತಕ್ಷಣ ನಂತರ ಇದು ಸರ್ಚ್ ಮಾಡಬೇಕು. ಈಗ ಸರ್ಚ್ ಮಾಡಿದ ತಕ್ಷಣ ನಮಗೆ ಇಲ್ಲಿ ಕಾಣ್ತಾ ಇದೆ you are offline ಅಂತ ಹೇಳಿ ಕಾಣ್ತಾ ಇದೆ. ಅದರ ಮೇಲೆ ನಮಗೆ ಒಂದು ಚಿತ್ರ ಕಾಣ್ತಾ ಇದೆ, ಗೊಂಬೆ ಚಿತ್ರ. ಅದರ ಮೇಲೆ ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ನೀವು ಕಾಣ್ಬೋದು ಯಾವ ರೀತಿಯಲ್ಲಿ ನಾವು ಗೊಂಬೆ ನೋಡ್ಬೋದು. ಈಗ ಗ ಈ ರೀತಿಯಾಗಿ ನಾವು ಆತ್ ಆಡ್ತಾ ಹೋಗ್ಬೋದು. ಈ ರೀತಿಯಾಗಿ ನಾವು ಆಡ್ತಾ ಹೋಗ್ಬೋದು. ಯಾವುದೇ ಇಂಟರ್ನೆಟ್ನ ಸಹಾಯವಿಲ್ಲದೆ, ನಾವು ಯಾವುದೇ ಆ್ಯಪ್ನ ಸಹಾಯವಿಲ್ಲದೆ ಇಲ್ಲಿ ನಾವು GAME ಮಾಡುವುದನ್ನು ನಾವು ಕಾಣಬಹುದು. ಇಲ್ಲಿ ಸ್ಕೋರ್ ಕೂಡ ನೀವು ನೋಡ್ತಾ ಇರ್ಬೋದು, ಮೇಲ್ಗಡೆ ಸ್ಕೋರ್ ಕೂಡ ನಡೀತಾ ಇದೆ. ನಂತರದಲ್ಲಿ ಈಗ ಈ ಗೇಮನ್ನು ನೀವು ನೋಡಿದ್ರಿ. ಈಗ ನಂತರದಲ್ಲಿ ಇನ್ನೊಂದು ಗೇಮನ್ನು ನಾನು ತೋರಿಸ್ಲಿಕ್ಕೆ ಹೊರಟಿದ್ದೇನೆ. ಈ ಒಂದು ಗೇಮ್ಗೆ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ನೆಟ್ ಆನ್ ಮಾಡಬೇಕು. ಸ್ವಲ್ಪ ನೆಟ್ ನೆಟ್ ಆನ್ ಆದ ಒಂದು ಐದು ಸೆಕೆಂಡ್ ನೆಟ್ ಆನ್ ಮಾಡಬೇಕು. ಇಲ್ಲಿ ನಂತರದಲ್ಲಿ ನೀವು ಇಲ್ಲಿ ಸೆಟ್ಟಿಂಗ್ಸ್ನಲ್ಲಿ ಬಂದಾಗ ಇಲ್ಲಿ ರಿಕ್ವೆಸ್ಟ್ ಡೆಸ್ಕ್ಟಾಪ್ ಸೈಟ್ ಅಂತ ಹೇಳಿ ಕಾಣ್ತಾ ಇದೆ. ಅಲ್ಲಿ ನಾವು ಪ್ರೆಸ್ ಮಾಡಬೇಕು. ಅಲ್ಲಿ ಪ್ರೆಸ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಇಲ್ಲಿ ಓಪನ್ ಆಗುತ್ತೆ. ನಂತರದಲ್ಲಿ ನಾವು ಇಲ್ಲಿ ಏನು ಸರ್ಚ್ ಮಾಡಬೇಕಂತ ಹೇಳಿದರೆ, ಈಗ ನಾನು ಹೇಳ್ತಾ ಹೋಗ್ತೇನೆ, ಅಟಾರಿ ಬ್ರೇಕ್ಔಟ್ ಅಂತ ಹೇಳಿ ನಾವು ಇಲ್ಲಿ ಒತ್ತಬೇಕು. ಅಟಾರಿ ಬ್ರೇಕ್ಔಟ್ ಅಂತ ಹೇಳಿ ನಾವು ಇದನ್ನು ಒತ್ತಿದ ಇಲ್ಲಿ ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು, ಇಲ್ಲಿ ಓಪನ್ ಆಯಿತು. ಈಗ ಇಲ್ಲಿ ಇಮ್ಯಾಜಸ್ ಮೇಲೆ ನಾವು ಕ್ಲಿಕ್ ಮಾಡ್ತಾ ಹೋಗ್ಬೇಕು. ಇಲ್ಲಿ ನಿಮಗೆ ಕಾಣ್ತಾ ಇದೆ. ಈಗ ನೀವು ಸ್ವಲ್ಪ ಹೊತ್ತು ವೇಟ್ ಮಾಡ್ತಾ ಹೋಗಬೇಕು, ನಿಧಾನಾಗಿ ಇದು ಓಪನ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಈಗ ಇದು ಆಪ್ ಆಪ್ ಆನ್ ಆದ ನಂತರ ನಾವೇನು ಮಾಡ್ಬೋದು, ನಮ್ಮ ಡಾಟಾವನ್ನು ಆಫ್ ಮಾಡ್ಬೋದು. ನಂತರದಲ್ಲಿ ನಾವು ಅದರ ಮೂಲಕ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು, GAME ಆಲ್ರೆಡಿ ಆನ್ ಆಗಿದೆ. ಇಲ್ಲಿ ಕಾಣ್ತಾ ಇದೆ GAME ಆಲ್ರೆಡಿ ಆನ್ ಆಗಿ. ಇದ್ರ ಮೂಲಕ ನಾವು ಯಾವುದೇ ಇಂಟರ್ನೆಟ್ನ ಸಹಾಯವಿಲ್ಲದೆ, ಆ್ಯಪ್ನ ಸಹಾಯವಿಲ್ಲದೆ ನಾವು ಗೇಮನ್ನು ಆಡ್ತಾ ಇರೋದನ್ನು ನೀವು ಕಾಣಬಹುದು. ಇದರ ಮೂಲಕ ನೀವು ಯಾವುದೇ ಆ್ಯಪ್ ಇಲ್ಲದೆ ನಿಮ್ಮ ಮೊಬೈಲ್ನಲ್ಲಿ ಈಸಿಯಾಗಿ ಗೇಮನ್ನು ಆಡ್ಬೋದು. ನಂತರದಲ್ಲಿ ಇನ್ನೊಂದು ಗೇಮನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಅದು ಯಾವ ರೀತಿ ಅಂತ ಹೇಳಿದರೆ, ಒಂದು ಐದು ಸೆಕೆಂಡಲ್ಲಿ ಸ್ವಲ್ಪ ಆ ಒಂದು ಓಪನ್ ಆಗುತ್ತ ತಕ್ಷಣ ಒಂದು ಐದು ಐದು ಸೆಕೆಂಡ್ ನಾವು ಡಾಟಾವನ್ನು ಆನ್ ಮಾಡಬೇಕು. ನಂತರದಲ್ಲಿ ಇನ್ನೊಂದು ಹೇಳ್ತೇನೆ ನಾನು, ಜರ್ಗ್ ರಶ್ ಅಂತ ಹೇಳಿ ನಾವು ಹೊಡಿಬೇಕು. Z E R G Zerg rush ಅಂತ ಹೇಳಿ ನಾವು ಇದನ್ನು ಆನ್ ಮಾಡಬೇಕು. ಇಲ್ಲಿ ನಿಮಗೆ ಕಾಣ್ತಾ ಇದೆ, ಇಲ್ಲಿ ಡೆಸ್ಕ್ಟಾಪ್ ರಿಕ್ವೆಸ್ಟ್ ಡೆಸ್ಕ್ಟಾಪ್ ಅಂತೇಳಿ ಸೆಟ್ಟಿಂಗ್ಸ್ನಲ್ಲಿ ಹೋಗಿ ಅದನ್ನು ಆನ್ ಮಾಡಬೇಕು. ಆನ್ ಮಾಡಿದ ತಕ್ಷಣ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು. ಈಗ ನಾವು ಡಾಟಾವನ್ನು ಆಫ್ ಮಾಡಿ ಇಲ್ಲಿ ಬರ್ತಾ ಇದೆ ಡಾಟ್ಸ್ ಡಾಟ್ಸ್ ಅಂತ ಹೇಳಿ. ಇದು ಯೂಟನ್ನು ನಾವು ಬ್ಲಾಸ್ಟ್ ಮಾಡ್ತಾ ಹೋಗಬೇಕು. ಇವನ್ನ ಬ್ಲಾಸ್ಟ್ ಮಾಡದೇ ಇದ್ದರೆ ಇಲ್ಲಿ ನಮ್ಮ ಕೆಳಗಿರ್ತಕ್ಕಂಥ ಎಲ್ಲ ಡಾಟಾಗಳನ್ನು ಇವು ಹಾಳು ಮಾಡ್ತೇವೆ. ಅದಕ್ಕಾಗಿ ನಾವು ಇಲ್ಲಿರ್ತಕ್ಕಂಥ ಎಲ್ಲ ಡಾಟ್ಸ್ನ ಹೊಡಿತಾ ಹೋಗಬೇಕು. ಇದಾಗಿದೆ ಈ ಗೇಮಿನ ಒಂದು ಆಟ ಆಟದ ವ್ಯವಸ್ಥೆ ಇದಾಗಿದೆ. ಇವನ್ನು ಹೊಡಿತಾ ಹೋಗಬೇಕು. ಇದರ ಮೂಲಕ ನೀವು ಈಸಿಯಾಗಿ ನಿಮ್ಮ ಮೊಬೈಲ್ನಲ್ಲಿ ಯಾವುದೇ ಆ್ಯಪಿನ ಸಹಾಯವಿಲ್ಲದೆ ನಿಮ್ಮ ಮೊಬೈಲ್ನಲ್ಲಿ ಬಗೆ ಬಗೆಯಾದಂಥ ಈ ಮೂರು ರೀತಿಯಾದಂಥ ಗೇಮ್ಗಳನ್ನು ನೀವು ಯಾವುದೇ ನೆಟ್ಟಿನ ಸಹಾಯವಿಲ್ಲದೆ, ಆ್ಯಪಿನ ಸಹಾಯವಿಲ್ಲದೆ ನಿಮ್ಮ ಒಬ್ಬ ಮೊಬೈಲ್ನಲ್ಲಿ ಈಸಿಯಾಗಿ ನೀವು ಗೇಮ್ ಆಡ್ಬೋದು. Thank you. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ ಕನ್ನಡ ಹಲೋ ಕನ್ನಡವನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. Thank you.